ಸ್ನೇಹಿತರೆ, Bangalore ಇನ ಯಲಹಂಕದಲ್ಲಿ ನಡೀತಾ ಇರುವಂತಹ Aero India 2025ರ ಒಂದು ವೈಮಾನಿಕ ಪ್ರದರ್ಶನದಲ್ಲಿ ಅಮೆರಿಕನ್ ಮತ್ತು ರಷ್ಯನ್ ಸ್ಟೆಲ್ತ್ ಫೈಟರ್ ಜೆಟ್ಗಳು ಒಂದೇ ವೇದಿಕೆಯಲ್ಲಿ, ಅಂದರೆ ಒಂದೇ ಕಡೆ ಕಾಣಿಸ್ಕೊಂಡಿದೆ ಅಂತಲೇ ಹೇಳಬಹುದು. ಇದು ಒಂದು ರೀತಿಯಲ್ಲಿ ವೀಕ್ಷಕರಿಗೆ ತುಂಬ, ಅಂದರೆ ಅದನ್ನ ನೋಡುಗರಿಗೆ ತುಂಬ ಒಂದು ರೀತಿಯಲ್ಲಿ ಹಬ್ಬ ಅಂತಲೇ ಹೇಳಬಹುದು. ಇನ್ನು Russia ದ SU 57 5th generation fighter jet ಮತ್ತು ಅಮೆರಿಕದ ಅತ್ಯಾಧುನಿಕ 5ನೇ ತಲೆಮಾರಿನ ಫೈಟರ್ ಅಂತಾನೆ ಪರಿಗಣಿಸಲಾದ F-35 Lightning II ಯುದ್ಧ ವಿಮಾನಗಳು Aero India 2025ರ ವೈಮಾನಿಕ ಪ್ರದರ್ಶನದಲ್ಲಿ ಭಾಗವಹಿಸಿದೆ. ಈ ಕುರಿತು ಇದೀಗ ಮಾಜಿ ಕೇಂದ್ರ ಸಚಿವ ರಾಜೀವ್ ಚಂದ್ರಶೇಖರ್ ಅವರು ಒಂದು ಟ್ವೀಟ್ ಅನ್ನು ಮಾಡಿರುವಂತದ್ದು ತುಂಬಾ ವೈರಲ್ ಆಗ್ತಾ ಇದೆ. ಅಷ್ಟಕ್ಕೂ ಆ ಟ್ವೀಟ್ನಲ್ಲಿ ಏನಿತ್ತು ಅಂತ ಅಂದ್ರೆ, ಸ್ನೇಹಿತರೆ, SU 57 5ನೇ ತಲೆಮಾರಿನ ಫೈಟರ್ ಜೆಟ್ ಆಗ್ಲೇ ಹೇಳಿದ್ವಿ. ಇನ್ನು ಅಮೆರಿಕದ ಅತ್ಯಾಧುನಿಕ 5ನೇ ತಲೆಮಾರಿನ ಫೈಟರ್ ಅಂತಾನೆ ಪರಿಗಣಿಸಲಾಗಿರುವ F-35 Lightning II ಯುದ್ಧ ವಿಮಾನ Aero India 2025ರ ವೈಮಾನಿಕ ಪ್ರದರ್ಶನದಲ್ಲಿ ಭಾಗವಹಿಸಿದೆ. ಇದು ಜಾಗತಿಕ ರಕ್ಷಣಾ ಸಹಯೋಗದಲ್ಲಿ ಒಂದು ಮಹತ್ವದ ಮೈಲಿಗಲ್ಲು ಅಂತಾನೆ ಪರಿಗಣಿಸಲಾಗುತ್ತೆ. ಇನ್ನು ಇದರ ಕುರಿತು ತಮ್ಮ ಎಕ್ಸ್ ಅಕೌಂಟ್ನಲ್ಲಿ ಟ್ವೀಟ್ ಮಾಡಿರುವ ಮಾಜಿ ಕೇಂದ್ರ ಸಚಿವ ರಾಜೀವ್ ಚಂದ್ರಶೇಖರ್, ಜಾಗತಿಕವಾಗಿ ಒಂದು ರೀತಿಯಲ್ಲಿ ಸ್ಪರ್ಧಿಗಳಾಗಿರುವ, ಪೈಪೋಟಿಯನ್ನು ನೀಡುವ, ಒಂದು ದೇಶದ ಮೇಲೆ ಮತ್ತೊಂದು ದೇಶ ಅಂದರೆ ಪೈಪೋಟಿ ಕೊಡುವಂತಹ Russia ಹಾಗೆ ಅಮೆರಿಕದ ಯುದ್ಧ ವಿಮಾನಗಳು ಒಂದೇ ವೇದಿಕೆಯಲ್ಲಿ, ಅಂದರೆ ಎಟ್ ಎ ಟೈಮ್ ಒಂದೇ ಕಡೆ ಕಾಣಸಿಗ್ತದೆ. ಇದು ಭಾರತದಲ್ಲಿ ಮಾತ್ರ ಸಾಧ್ಯ. ಹೀಗೆ ಕಾಣಕ್ಕೆ ಸಿಗೋದು ನಿಮಗೆ ಭಾರತದಲ್ಲಿ ಮಾತ್ರ ಸಾಧ್ಯ. It possible in India only ಅಥವಾ it happens in India only ಅನ್ನುವಂತಹ ಒಂದು ಟ್ವೀಟನ್ನು ಇವ್ರು ಮಾಡಿರುವಂಥದ್ದು. ರಾಜೀವ್ ಚಂದ್ರಶೇಖರ್ ಅವರು ಈ ಟ್ವೀಟನ್ನು ಮಾಡಿದ್ದಾರೆ. ಇದೀಗ ಈ ಟ್ವೀಟ್ ತುಂಬಾ ವೈರಲ್ ಆಗ್ತಾ ಇದೆ ಅಂತಲೇ ಹೇಳಬಹುದು.